ಕರ್ನಾಟಕದ, ವಿಶೇಷವಾಗಿ ಉತ್ತರ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಹೋದಾಗ ನಾನೊಬ್ಬನೇ ಮಾತಾಡೋದು ಹೆಚ್ಚು. ಆದರೆ ತುಮಕೂರಿಗೆ ನಾನು ಬಂದಾಗ ಮೃತ್ಯುಂಜಯ ಅವರು ನನಗೊಂದು ಸುವರ್ಣ ಅವಕಾಶವನ್ನು ಒದಗಿಸ್ತಾರೆ. ಅದೇನು ಅಂದರೆ ಅನೇಕ ಮಹನೀಯರ ಮಾತುಗಳನ್ನು ಕೇಳುವಂಥ ಅವಕಾಶ. ಕೃಷ್ಣೇಗೌಡರು, ನಾನು, ನರಸಿಂಹಮೂರ್ತಿ ಅವ್ರ ಜೊತೆ ಜೊತೆಗೆ ಇವತ್ತು ಮಾಸ್ಟರ್ ಹಿರಣ್ಣಯ್ಯ ಅವರ ಜೊತೆ ಸನ್ಮಾನಗೊಳ್ಳುವಂತಹ, ಅವರ ಪಕ್ಕದಲ್ಲಿ ಕೂಡುವಂತಹ ಸುಯೋಗ ಪ್ರಾಪ್ತಿಯಾಗಿರೋದು ನನಗೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ. ಅದಕ್ಕಾಗಿ ನಾನು ತುಮಕೂರಿನ ಹಾಸ್ಯ ಲೋಕಕ್ಕೆ ಚಿರಋಣಿ ಅಂತ ಹೇಳ್ತಾ, ಬೀಚಿಯವರನ್ನ ನಾನು ನೋಡಿಲ್ಲ, ಅವರ ಸಾಹಿತ್ಯದಿಂದ ಪ್ರೇರೇಪಣೆಯನ್ನು ಪಡೆದು ಮಾತಾಡೋದನ್ನು ಕಲ್ತಂತವನು ನಾನು. ಬೀಚಿಯವ್ರನ್ನ ಖುದ್ದು ನೋಡಿ, ಅವರ ಆತ್ಮೀಯ ಸ್ನೇಹಿತರು, ಗ್ಲಾಸ್ಮೇಟ್ಸ್ ಆದಂತಹ ಹಿರಣ್ಣಯ್ಯವರು ಇಲ್ಲಿ ಪಕ್ಕದಲ್ಲೇ ಇದ್ದಾರೆ. ಬೀಚಿಯವರವರು ಗ್ಲಾಸ್ಮೇಟ್ಸು, ಕ್ಲಾಸ್ಮೇಟ್ಸ್ ಅಲ್ಲ, ಅದು ಜ್ಞಾಪಕ ಇರಲಿ. ಬೀಚಿಯವರ ಬಯೋಗ್ರಫಿಯಲ್ಲಿ ಎಷ್ಟೋ ಕಡೆ ಹಿರಣ್ಣಯ್ಯವರ ಹೆಸರು ಬಂದಾಗ ನಾನು ಕನಸು ಕಾಣ್ತಾ ಇದ್ದೆ, ಯಾವತ್ತಾದ್ರೂ ಒಂದು ದಿವಸ ಹಿರಣ್ಣಯ್ಯವರ ಜೊತೆ ನಾನು ಕುಳಿತುಕೊಳ್ಳುವಂಥ ಅವಕಾಶ ಬರ್ಬೋದೇನೋ ನನಗೆ. ಇವತ್ತು ಅವಕಾಶ ಬಂದಿದ್ದಕ್ಕಾಗಿ ನಾನು ತುಂಬ ನೆಮ್ಮದಿಯನ್ನ ಅನುಭವಿಸಿದ್ದೇನೆ. ಜೊತೆ ಜೊತೆಗೆ ತುಮಕೂರಿನ ಹಾಸ್ಯ ಲೋಕವನ್ನ ನನ್ನ ಮಧುರ ಸ್ಮೃತಿ ಅಡಿಯಲ್ಲಿ ನಾನು ಇಳ್ಕೊಳ್ಳೋದು ಕೂಡ ಸಿದ್ಧನಾಗಿದ್ದೇನೆ. ಅನೇಕ ಅವಿಸ್ಮರಣೀಯ ಕಾರ್ಯಕ್ರಮಗಳನ್ನು ಕೊಟ್ಟಂತ ಊರು ತುಮಕೂರು. ಹಿರೇಮಗಳೂರು ಕಣ್ಣಣ್ಣವ್ರನ್ನ ನಾನು ನೋಡಿದ್ದಿಲ್ಲೇನೆ. ದೊಡ್ಡಣ್ಣ, ಶಿವರಾಮ್, ಉಮೇಶ್, ಆರ್ ಟಿ ರಮಾ ಮುಂತಾದ ಪ್ರತಿಭಾನ್ವಿತ ಕಲಾವಿದರ ಜೊತೆಗೆ ಕಾರ್ಯಕ್ರಮ ತುಮಕೂರಿನಲ್ಲೇ ಆದದ್ದು ಒಂದು ವಿಶೇಷ. ಅದಕ್ಕಾಗಿ ನನ್ನ ಪುಸ್ತಕ ನಗಿಸುವನ ನೋವುಗಳರಲ್ಲಿ ನಾನು ತುಮಕೂರಿನ ವಿಶೇಷವಾಗಿ ಸ್ಮರಿಸಿದ್ದೇನೆ. ಎಲ್ಲ ಊರುಗಳಲ್ಲಿ ಶಾಲ್ ಹೊದಿಸ್ತಾರೆ, ಆತ ಆಮೇಲೆ ಆ ಶಾಲನ್ನ ತೆಗೆದಿಡ್ತೀವಿ ನಾವು. ಇಲ್ಲಿ ಮೃತ್ಯುಂಜಯ ಅವ್ರಿಗೊಂದು ಆರ್ಡರ್ ಏನು ಅಂದ್ರೆ, ನಿಮ್ಮ ಭಾಷಣ ಮುಗಿಯೋವರೆಗೂ ಅದನ್ನು ಹೊತ್ಕೊಳ್ಬೇಕು ಅಂತ. ಅದು ಚಳಿನೇ ಇರಲಿ ಮಳೆನೇ ಇರಲಿ, ಅವರ ಅಭಿಮಾನ ಬಹಳ ದೊಡ್ಡದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸೋದಿಲ್ಲ, ಈಗ ಶುರು ಮಾಡ್ತೇನೆ. ನಾನು ತುಮಕೂರಿಗೆ ಬರ್ತಿರೋದು ಇದು ಒಂಬತ್ತನೇ ಬಾರಿ. ಏಳು ಬಾರಿ ಹಾಸ್ಯ ಲೋಕಕ್ಕೆ ಬಂದಿದ್ದೇನೆ. ಯಾಕಂದ್ರೆ ಏಳು ಗಣಪತಿ ನನ್ನ ಹತ್ರ ಇದೆ, ಇದು ಏಳನೇದು. ಗಣಪತಿಗಳ ಮೇಲೆ ನನ್ನ ಲೆಕ್ಕ. ಒಂದು ಸಾರಿ ಏನೋ ಇವ್ರ ಹತ್ರ ಗಣಪತಿ ಜಾಸ್ತಿ ಆಗಿದೆ ಅಂತ ಹೇಳಿ ಒಂದ್ಸಾರಿ ಬೇರೆ ಏನೋ ಕೊಟ್ಟಿದ್ರು, ಅದನ್ನ ಬಿಟ್ಟರೆ ಇದು ಏಳನೇ ಹಾಸ್ಯಲೋಕದ ಕಾರ್ಯಕ್ರಮ. ಮೊದಲ ಸಲ ಬಂದಾಗ ಒಂದು ಯಾವುದೋ ಲೈಬ್ರರಿಯಲ್ಲಿ, ರೋಟರಿ ಲೈಬ್ರರಿ ಮೋಸ್ಟ್ಲಿ, ಆ ಹಾಲಲ್ಲಿ ಮಾಡಿದ್ರು. ಐವತ್ತೇ ಜನ. ನನಗೆ ಬಹಳ ಪಿಚ್ಚ ಅನಿಸ್ತು, ಏನಪ್ಪ ಇದು ತುಮಕೂರಿನಂತ ದೊಡ್ಡ ಸಿಟಿಗೆ ಬಂದು ಐವತ್ತೇ ಜನರಿಗೆ ಮಾತಾಡಬೇಕಲ್ಲ ನಾನು ಅಂತ. ಅದರಲ್ಲಿ ಈ ಕಡೆ ಇಪ್ಪತ್ತೈದು, ಈ ಕಡೆ ಇಪ್ಪತ್ತೈದು ಕೂತಿದ್ರು. ನಾನು ಏನೇ ಹೇಳಿ ಈ ಕಡೆ ಇಪ್ಪತ್ತೈದು ಜನ ಕೊಕಾಸಿ ನಗೋದಕ್ಕೆ ಹತ್ಯಾರ, ಅದು ಈ ಕಡೆಯವ್ರು ನಗವಲ್ರು. ನನಗೆ ಆಶ್ಚರ್ಯ ಆಯ್ತು, ಏನಿದು ಅಂತ. ಮಧ್ಯೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಾಗ ಈ ಕಡೆಯವ್ರನ್ನ ಕೇಳಿದೆ, ನಾವು ಯಾಕೆ ನಗ್ತಾ ಇಲ್ಲ ಸರ್, ನೀವು ತಿಳಿತಾ ಇಲ್ವಾ ಹೇಗೆ ನಿಮಗೆ ಉತ್ತರ ಕರ್ನಾಟಕದ ಭಾಷೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಸರ್ ನಮ್ಮ ನಗು ಬರ್ತಾ ಇದೆ, ಆದ್ರೆ ನಿಮ್ಮನ್ನು ಕರೆಸಿಲ್ಲ ಮೃತ್ಯುಂಜಯ, ಅವ್ರನ್ನ ಕಂಡ್ರೆ ನಮಗೆ ಆಗೋದಿಲ್ಲ.
ಇಲ್ಲಿ ನಕ್ಬಿಟ್ರೆ ಬಡ್ಡಿ ಮಕ್ಕಳು ನನ್ನ ಕಾರ್ಯಕ್ರಮಕ್ಕೆ ಬಂದು ನಗ್ತಿದಾರ ಅಂತ ಅವ್ರು ಅಂದ್ಕೊಳ್ತಾರೆ, ಅದಕ್ಕೆ ನಾವು ಮನೆಗೆ ಹೋದ್ಮೇಲೆ ನಗ್ತೀವಿ ಅಂತ ಹೇಳಿದ್ರು. ಆ ವಾತಾವರಣ ಇವತ್ತಿಲ್ಲ. ಒಂದು ನೂರ ಎಂಟು ಮಾಸಗಳನ್ನು ಕಂಡಂತ ಹಾಸ್ಯಲೋಕ ಅದ್ಭುತವಾದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಎಲ್ಲ ಊರಿಗೂ ಮಾರ್ಗದರ್ಶನ ಆಗುವಂತ ಸಂಸ್ಥೆ ಇದಾಗಿ ಬೆಳೆದಿದೆ. ಇಷ್ಟು ದಿವಸ ಕಾರ್ಯಕ್ರಮ ಮಾಡಬೇಕಾದ್ರೆ ತುಂಬಾ ನನಗೆ ಭಯ ಆಯ್ತು ಆಯ್ತು ಎಷ್ಟೆಷ್ಟು ಜನ ಮಾತಾಡಿದಾರೆ ನೋಡ್ರಿ. ಇದುವರೆಗೂ ಮಾತನಾಡಿದ ಹಿರಿಯರೆಲ್ಲ ಹೇಳಿಬಿಟ್ಟಿದ್ದಾರೆ ಎಲ್ಲ ವಿಷಯವನ್ನ. ಇದುವರೆಗೂ ಮಾತನಾಡಿದ ಹಿರಿಯರೆಲ್ಲ ಹೇಳಿಬಿಟ್ಟಿದ್ದಾರೆ ಎಲ್ಲ ವಿಷಯವನ್ನ. ನನ್ನ ಪುಣ್ಯ ಉಳಿಸಿದ್ದಾರೆ ಇನ್ನು ಜನವನ್ನ. ಯಾಕಂದ್ರೆ ಎದ್ದೋಗಂತ ಜನ ಅಲ್ಲ ಇವರು, ಓಡಿ ಹೋಗಂತ ಜನ ಅಲ್ಲ, ಓಡಿ ಬಂದಿರೋರು, ಓಡಿ ಹೋಗೋರಲ್ಲ. ಮಧ್ಯೆ ಸ್ವಲ್ಪ ಎದ್ದಾಗಾಯ್ತು, ಮತ್ತೆ ಅಲ್ಲಲ್ಲೇ ಸೆಟ್ ಆದ್ರು. ಇವತ್ತು ಹೇಗಾಗಿದೆ ಅಂದ್ರೆ, ಹಿರಣ್ಯವರು ಕೂಡ ಟಿವಿ ಸೀರಿಯಲ್ ಉದಾಹರಣೆಯನ್ನು ತಗೊಂಡ್ರು, ಗುಪ್ತಗಾಮಿನಿ ಏಳುವರೆಗೆ ಬರ್ತದೆ ಅಂತ ಹೇಳಿ. ನಮ್ಮ ಪರಿಸ್ಥಿತಿ ಆಗಿದೆ ಇವತ್ತು. ಆರು ಗಂಟೆಯಿಂದ ರಾತ್ರಿ ಒಂಬತ್ತುವರೆ ಹತ್ತುವರೆವರೆಗೂ ಹೆಣ್ಮಕ್ಳು ಟೈಟು, ಒಂಬತ್ತು ಗಂಟೆ ಮೇಲೆ ಗಂಡಸರು ಟೈಟು. ಕನ್ಯಾದಾನ, ಕುಂಕುಮ ಭಾಗ್ಯ, ಸಿಲ್ಲಿ ಲಲ್ಲಿ, ಪಾಪ ಪಾಂಡು ಯಾವುದನ್ನೂ ಬಿಡೋ ಹಾಗಿಲ್ಲ. ಹತ್ತು ಗಂಟೆ ಆಗ್ತಾ ಬಂತು ಮಲಗೋ ಹಾಗಿಲ್ಲ. ಹತ್ತುವರೆಗೆ ಕ್ರೈಮ್ ಡೈರಿ, ನಾಲ್ಕು ಹೆಣ ಬೀಳೋವರೆಗೂ ನಿದ್ದೆ ಬರೋದಿಲ್ಲ. ಅಷ್ಟೊಂದು ಟಿವಿಗೆ ನಾವು ಅಡಿಕ್ಟ್ ಆಗಿದೆ. ಇಂಥ ವಾತಾವರಣದಲ್ಲಿ ಇವತ್ತು ಒಂದು ಮೂರು ಗಂಟೆಯಿಂದ ಇಷ್ಟೊತ್ತಿನವರೆಗೂ ನೀವೆಲ್ಲ ಇಲ್ಲಿ ಸೇರಬೇಕು ಟಿವಿ ಬಿಟ್ಟು ಅಂದ್ರೆ ಇದು ಬೇರೆ ಏನೋ ಅಲ್ಲ, ಇವತ್ತು ಭಾನುವಾರ ಮಾತ್ರ, ಯಾವ ಸೀರಿಯಲ್ಲೂ ಇಲ್ಲ. ಅದೇ ಧೈರ್ಯನ ಧೈರ್ಯ ನಿಮ್ದು. ನಿಮ್ಮೆಲ್ಲರ ಧೈರ್ಯಕ್ಕೆ ನಾನು ಚಿರಋಣಿ. ಇತ್ತೀಚಿನ ದಿನಗಳಲ್ಲಿ ಸುಮಾರು ಎಂಟು ತಿಂಗಳಿಂದ ನಾನು ಇಲ್ಲಿ ಬರಲಿಲ್ಲ, ಬಂದಿರಲಿಲ್ಲ. ನೂರನೇ ಮಾಸೋತ್ಸವಕ್ಕೆ ಬಂದಂಥವ್ನು ನಾನು. ಅನೇಕರು ಮಾತಾಡಿದ್ರು. ಮಾಸ್ಟರ್ ಹಿರಣ್ಯವರು ನಮ್ಮ ಉತ್ತರ ಕರ್ನಾಟಕದ ಕಡೆ ಬಂದಾಗಿನ ಕೆಲವು ಭಾಷೆಯನ್ನು ಹೇಳಿದ್ರು. ಏನಂದ್ರೂ ನಡೀತದೆ ನಮ್ಮಲ್ಲಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೂಳೆ ಮಗ ಅಂತ ಹೇಳಿ. ನಮ್ಮಲ್ಲಿ ಸೂಳೆ ಮಗ ಅಂತಕ್ಕಂಥ ಶಬ್ದ ಇದು ಬೈಗಳಲ್ಲ, it is an adjective. Fan ಚಲೋ ತಿರುಗ್ತಿ ನಮ್ಮಲ್ಲಿ ಅಂದ್ರೆ ಏನ್ ತಿರುಗ್ತದೆ ರೀ ಫ್ಯಾನ್ ಸೂಳೆ ಮಗಂದು ಅಂತಾರೆ. ಏನ್ ಕಣ್ ಕುಗ್ತದ್ರಿ ಲೈಟ್ ಸೂಳೆ ಮಗಂದು ಅಂತಾರೆ. ಏನ್ ಚಲೋ ಇದ್ದು ಮೈಕ್ ಸೂಳೆ ಮಗನು ಅಂತಾರೆ. ಸೂಳೆ ಮಗ ಅನ್ನೋದು ನಮ್ಮಲ್ಲಿ ಕಾಮನ್. ಇದನ್ನ ಬಳಸದೇ ಇದ್ರೆ ನಾವೇನೋ ಕಳ್ಕೊಂಡಿವಿ ಅಂತ ಅರ್ಥ ಆಗ್ತದೆ ನಮ್ಮಲ್ಲಿ. ಇದು ಗಂಭೀರ ಮಡಿವಂತರ ಜನ ಇರ್ತಕ್ಕಂಥಲ್ಲಿ ಬಹಳ ಕಷ್ಟ. ಹಿರಣ್ಯವರಿಗೆ ಅಭ್ಯಾಸ ಇದೆ, ಅವರು ಇಡೀ ಕರ್ನಾಟಕವನ್ನು ಸುತ್ತಿದಂಥವ್ರು. ಆದ್ರೆ ಕೆಲವು ಕಡೆಗಳಲ್ಲಿ ನಿಮ್ಮಲ್ಲೇ ಪಕ್ಕದಲ್ಲಿ ಹೋಗ್ರಿ ನೀವು, ಬೆಂಗಳೂರು, ಚಿತ್ ನಾನು ಇದೇ ಚಿತ್ರದುರ್ಗಕ್ಕೆ ತುಮಕೂರಿಗೆ ಮೊದಲು ಸಾರಿ ಬಂದಾಗ ಸುಳೆ ಮಗ ಜೋಕ್ ಹೇಳೋದಕ್ಕೆ ಬಹಳ ಹಿಂಜರಿದೆ, ಹೇಳಬೇಕೋ ಬೇಡ ಅಂತ. ಏ ನಡೀತದೆ ಹೇಳ್ರಿ ಅಂದ್ರೆ ಮೃತ್ಯುಂಜಯ. ಇಲ್ಲೂ ಕೂಡ ಜನ ನಕ್ಕರು. ನಾನು ಕೃಷ್ಣೇಗೌಡರು ಹೇಳ್ತಕ್ಕಂಥ ಒಂದು ಸುಳೆಮಗ ಜೋಕನ್ನ ಸ್ವಲ್ಪ ದತ್ತಕ್ಕೆ ತಗೊಂಡು ಅದನ್ನ ನಂದೇ ಆದಂಥ ರೀತಿಯಲ್ಲಿ ಹೇಳ್ತೀನಿ. ಸುಳೆಮಗ ಅನ್ನೋದು ಎಷ್ಟು ಕಷ್ಟ ಮತ್ತೆ ಈ ಕಡೆಯವ್ರು ಎಷ್ಟು ತ್ರಾಸ ಆಗುತ್ತೆ ಅಂದ್ರೆ, ಈ ಉಡುಪಿ ಕಡೆ ಜನರಿಗೆ ಸೊಳ್ಳೆ ಮಗ ಅನ್ನೋ ಶಬ್ದ ಬಹಳ ಕರ್ಕಶ.
ಅವ್ರು ಬಳಸೋದಿಲ್ಲ. ಏನ್ರಿ ಎಂತ ಮಾತು ಬಳಸ್ತೀರಿ ನೀವು? ಈ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ವಿಶೇಷವಾಗಿ ಉಡುಪಿ ಜನನೇ ಜಾಸ್ತಿ ಇರ್ತಾರೆ. ಅವ್ರು ನಮ್ಮ ಕಡೆ ಕೆಲಸಕ್ಕೆ ಬಂದಿದ್ದೀರಿ. ಐದು ಸಾವಿರ ರೂಪಾಯಿ ತಗೊಳೋದಕ್ಕೆ ನಮ್ಮ ಒಬ್ಬ ನಿಂತಿದ್ದ ಮುಂದೆ, ನೋಟ್ ಎಣಸೋ ಮುಂದೆ ಒಂದು ನೋಟ್ ಮಿಸ್ ಆತು. ಅವ ಇನ್ನೂ ಎಣಸೋದಕ್ಕತ್ತಿದ, ಯಾರೋ ಉಡುಪಿ ಶೆಣೆ ಎಣಸೋದಕ್ಕತ್ತಿದ. ನೋಟಿಗಾಗಿ ನಿಂತಂತ ವ್ಯಕ್ತಿ ಹೊರಗವ ಗಾಡಿ ಸ್ಟಾರ್ಟ್ ಮಾಡಿ ಕರೆಯಕತ್ತಿದ, ಲೇ ಜಲ್ದಿ ಬರ್ಲೆ ಜಲ್ದಿ ಬರ್ಲೆ. ಅವ ಏನಂದ್ ಬಿಡ್ಬೇಕ್ರಿ, ಈ ಸುಳ ಮಗನ್ ಎಣಸದ ಮುಗಿಯುವಂತಪ್ಪ. ಉಡುಪಿ ಅವನು ಗಾಬರಿ ಆಗ್ಬಿಟ್ಟನ್ರಿ, ಎಂಥ ರಿವಾರ್ಡ್ ನನಗಿದು. ಅವನು ಕೌಂಟರ್ ಕ್ಲೋಸ್ ಮಾಡಿ ಸೀದಾ ಮ್ಯಾನೇಜರ್ ಹತ್ರ ಹೋದ್ರ, ಕಮ್ ಟು the manager. ಯಾವ್ದಕ್ಕೋ ಮರ ಏನಾಯ್ತು ಅಂತೀವ. ಏನೂ ಆಗಿಲ್ಲ, ನೀವು ಸುಮ್ಮನೆ ಮ್ಯಾನೇಜರ್ ಹತ್ರ ಬರ್ರಿ. ಅಲ್ಲಿ ನೋಟಿನ ಕಟ್ಟನ್ನು ಒಗೆದು ಅವನು ಹೇಳ್ತಾನೆ, ಸರ್ I want transfer, ನಂಗೆ ಟ್ರಾನ್ಸ್ಫರ್ ಬೇಕು. ಅವ ನಮ್ಮ ಕಡೆ ಅವನ ಮ್ಯಾನೇಜರ್, ಎದಕ್ರಿ ಏನಾತ್ರಿ ಶ್ರೀಣವರ, ಏನ್ ಸರ್ ಇಲ್ಲಿ ಜನ ಬಾಯಿ ತೆಗೆದ್ರೆ ಸಾಕು ಶಬ್ದಗಳನ್ನ ಬಳಸ್ತಾರೆ, ಏನಂದ್ರಿ ನನ್ನ ಬಾಯಿಂದ ನಾನು ಹೇಳೋದಿಲ್ಲ ಸರ್. ಅವ ಅನ್ನಕ್ಕೆ ಸಹಿತ ತಯಾರಿಲ್ರಿ ಅದನ್ನ. ಸರ್ ನನಗನ್ಲಿ ನಾನು ಬಯಸ್ಬಿಡ್ತೇನೆ, ನಮ್ಮ ತಾಯಿಗನ್ಬೇಕಾ? ಏನಂದನ್ರಿ ಏನಂದ್ ಹೇಳ್ರಿ ಸರ್, ಇವ್ರು ಅಂತಾರೆ ನನ್ನ ಬಾಯಿಂದ ನಾನು ಹೇಳೋದಿಲ್ಲ. ಇವನು ಕೇಳಿದ್ರಲೇ ಏನಂದಿಲೇ ಅಪ್ಪ ಹೇಳಲೇ ನೀನರ, ಏನೋ ಅಂದಿಲ್ರಿ ಸರ್, ಸುಮ್ ಸುಮ್ಗ ಸಿಟ್ಟಾಗೈತದ. ಏನ್ರಿ ಶನಿಯವ್ರು ಏನಂದ ಹೇಳ್ರಿ. ಇಲ್ಲ ಸರ್, ನಾವು ಕೆಲಸ ಮಾಡೋದು ಯಾಕೆ, ಬರೀ ಸಂಬಳಕ್ಕೋಸ್ಕರ ಅಲ್ಲ, ಅಭಿಮಾನ ಅಂತ ಒಂದು ಇರ್ತದೆ. ನಾನು ಮತ್ತೆ ನನ್ನ ಬಾಯಿಂದ ಆ ಶಬ್ದವನ್ನು ಆಡೋದಿಲ್ಲ ಸರ್, ನನ್ನ ಕೈಯಿಂದ ಹೇಳೋದಾಗೋದಿಲ್ಲ. ಕಸ್ಟಮರ್ಗೆ ಬೈಯಂಗಿಲ್ಲ ಮ್ಯಾನೇಜರ್, ಸಿಟ್ಟು ಬಂದ್ಬಿಡ್ತೀರಿ ಶೆಣೆಗೆ ಬೈದಲೇ ಏನಂದ ಅಂತ ಹೇಳಿಕ್ರೆ ನನಗೆ ಹೆಂಗ್ ಗೊತ್ತಾಗಬೇಕಲೇ ಹುಚ್ಚುಳ ಮಗನೇ. ಮುಗದೇ ಹೋತ್ ಕತಿ. ಅವ ಮಾತಾಡ್ಲಿಲ್ರಿ ಶೆಣೆ, ಸುಮ್ಮನೆ ಐದು ಸಾವಿರ ಕಟ್ಟು ತಗೊಂಡು ಒಳಗೆ ಕುಂತ್ಬಿಟ್ಟ ಎಣಿಸ್ಕೊಂಡು. ಗೊತ್ತಾಗ್ಬಿಡ್ತು ನನಗೆ ಇದು ಕಂಪ್ಲೀಟ್ ಹುಚ್ಚುಳ ಮಕ್ಕಳು ಬೆಲ್ಟ್ ಅದ ಅಂತ ಹೇಳಿ. ಇದು ನಮ್ಮ ಕಡೆ ಭಾಷೆಯ ವೈಶಿಷ್ಟ್ಯ. ನಾನು ಎಷ್ಟು ಸಾರಿ ಅನಿಸ್ಕೊಂಡಿನೋ, ಏನ್ ಮಾತಾಡ್ತಾನ್ರಿ ಸೊಳ ಮಗ, ಬಾ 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 ಬಾ, ಏನು ಮೈಯೆಲ್ಲ ತೂತು ಬಿದ್ದು ಹೋಗ್ಯಾವ ಅನಿಸ್ಕೊಂಡು ಅನಿಸ್ಕೊಂಡು. ಚಿತ್ರದುರ್ಗದ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಹತ್ತು ಸಾವಿರ ಜನ ಆಡಿಯನ್ಸು. ನನ್ನ ಪಕ್ಕದಲ್ಲಿ ಮೈಸೂರಿನ ದೊಡ್ಡ ಯೂನಿವರ್ಸಿಟಿಯ ಒಬ್ಬ ಪ್ರೊಫೆಸರ್ ಕೂತಿದ್ದಾರೆ, ಕನ್ನಡ ಪಂಡಿತರು. ಅವರು ಸಂಸ್ಕೃತದಲ್ಲಿ ಹಾಸ್ಯ ಅಂತ ಬಹಳ ಗಂಭೀರವಾಗಿ ಉಪನ್ಯಾಸಕ ರೀತಿಯಲ್ಲಿ ಬಹಳ ಚೆನ್ನಾಗಿ ಮಾತಾಡಿದ್ರು. ಆದ್ರೆ ಯಾರೂ ನಗಲಿಲ್ಲ ಅಷ್ಟೆ. ಅವರು ಹಾಸ್ಯದ ಬಗೆಗಳನ್ನ ಹೇಳಿದ್ರು, ವಿಕಟಾಟ್ಟಹಾಸ, ಅಟ್ಟಹಾಸ, ಹಾಸ, ಮಂದಸ್ಮಿತ, ಉಪಹಾಸಿತ, ನಮ್ಮ ಕೃಷ್ಣೇಗೌಡರು ಹೇಳಿದ್ರಲ್ಲ ಆ ಥರ ಎಲ್ಲವುಗಳನ್ನ ಕ್ಲಿಯರ್ ಆಗಿ ಹೇಳಿದ್ರು. ಜನ ಸಂತೋಷ ಪಟ್ರು, ಕೇಳಿದ್ರೆ ನಗಲಿಲ್ಲ. ಒಬ್ಬ ವೇದ್ನಿ ಅಂತ, ಅಪ್ಪ ಹಂಗ ನಗಬೇಕು ಹಿಂಗ್ ನಗಬೇಕು ಅಂತ ಹೇಳೋದಕ್ಕಿಂತ ಹೆಂಗ್ ನಗಬೇಕು ನಕ್ಕು ತೋರ್ಸಲೇ ಅಂದ. ಅವಾಗ ನನಗೆ ಸಿಕ್ತಿವೋ ಇಲ್ಲಿ ನಮ್ಮ ಮಂದಿ ಅದ. ನನ್ನ ಪಾಳೆ ಬಂದಾಗ ನಾನು ಈ ಸುಳೆಮಗ ಜೋಕ್ ಹೇಳಿ ನಗಿಸಿದೆ. ಎಲ್ಲರೂ ಅದುವರೆಗೂ ಗಂಭೀರ ಕೂತಂತ ಜನ ಎಲ್ಲ ಬಿದ್ದು ಬಿದ್ದು ನಗೋದಕ್ಕೆ ಆರಂಭ ಮಾಡಿಬಿಟ್ರು. ಎಲ್ಲರೂ ನಗ್ತಾ ಇದ್ದಾರೆ. ಪಕ್ಕದಲ್ಲಿ ಕೂತ ಈ ಸಂಸ್ಕೃತ ಪಂಡಿತನ ಮುಖ ಕೆಂಪಾಗಿಬಿಟ್ಟದ್ರಿ.
ಕಣ್ಣು ಕಿವಿ ಮೂಗು ಎಲ್ಲ ಕೆಂಪಾಗಿ ಹೋಗ್ಯಾವ. ಗಾಬರಿ ಆಗ್ಬಿಟ್ಟ ನಾವ, ಏನ್ ಎಂತ ಶಬ್ದ ಬಳಸಿದ್ರಿ ಇವರು. ಇದೇ ರೀತಿ ಸನ್ಮಾನ ಹಾರ ಶಾಲು ಎಲ್ಲ ಹಾಕ್ಯಾರ. ಜನ ಬಂದು ಕೈ ಕುಲುಕ್ತಾ ಇದಾರೆ. ಕಾರ್ಯಕ್ರಮ ಮುಗೀತು. ಅವನ ಪಕ್ಕದಲ್ಲಿ ನಿಂತ್ಕೊಂಡ ನನಗ, ಏನ್ ಪ್ರಾಣೇಶ್ ನಿಮಗೆ ಬುದ್ಧಿ ಇದೆಯಾ? ಎದಕ್ ಸರ್? ಏನ್ರಿ ಸಭೆಯಲ್ಲಿ ಸೊಳೆ ಮಗ ಬೋಳಿ ಮಗ ಅಂತ ಶಬ್ದಗಳನ್ನ ಬಳಸ್ತೀರಿ? ಬಳಸಬಾರ್ದ ಆ ಶಬ್ದಗಳನ್ನ, ಅವು ಸಭಾ ಮರ್ಯಾದೆ ಅಲ್ಲ. ಇಲ್ಲ ಸರ್, ಜನ ನಕ್ರಲ್ರಿ ಮತ್ತೆ ಅಂತ ನಾನಂದೆ. ಜನ ನಗ್ತಾವ್ರಿ, ಅವಕ್ಕೇನು ದನ ಇದ್ದಂಗ ಅವು. ಹ್ಮ್ ಜನ ನಗ್ತಾರಂತ ನಾವು ಅವನು ಬಳಸಬಾರ್ದು. ಜನ ನಗ್ತಾರಂತ ಬಳಸಂಗಿಲ್ರಿ. ನಮ್ಮ ಕಡೆ ಆಡ್ ಭಾಷೆ ಅದು, ಅದು ಅಡ್ಜೆಕ್ಟಿವ್ ನಮ್ಮ ಕಡೆ, ಅದಕ್ಕೆ ಅದನ್ನ ಬಳಸ್ತಾನೆ. It is horrible, it is ಬಳಸಬಾರ್ದು ರೀ. ಸೋಳೆ ಮಗ ಅಂತ ಬೈದ್ರಿ ಯಾರಿಗೆ ಬೈದಾಗುತ್ತೆ ಗೊತ್ತೇನ್ರಿ? ನಮ್ಮ ತಾಯಿಗೆ ಬೈದಾಗತ್ತೆ ರೀ, ನಮ್ಗೇನು ಗೊತ್ತಿಲ್ಲನ್ರಿ. ಸೋಳೆ ಮಗ ಅಂದ್ರೆ ನಮ್ಮ ತಾಯಿಗೆ ಬೈದಂಗ ಆಗತ್ತಂತ ನಮ್ಗೆಲ್ಲರೂ ಗೊತ್ತು ಉತ್ತರ ಕರ್ನಾಟಕದವ್ರಿಗೆ. ಆದ್ರೂ ಬಿಡಂಗಿಲ್ಲ ನಾವು, ನಮ್ಮ ತಾಯಿನೂ ಬಿಡಂಗಿಲ್ಲ ಅದನ್ನ. ಮುಂಜಾನೆ ನಮ್ಮ ತಾಯಿ ಮನೆ ಮುಂದೆ ಕಸ ಹೊಡೆದು ನೀರ್ ಹಾಕ್ತಿರ್ತಾಳ. ಅವಾಗ ನಮ್ ಗೆಳೆಯ ಮಾತಾಡ್ಸಕ್ ಬರ್ತಾನ್ರಿ ನಮ್ಮನ್ನ, ವಾಕಿಂಗ್ ಎಬ್ಸ್ಕೊಂಡು ಹೋಗಕ್ ಬರ್ತಾನ. ನಮ್ಮ ತಾಯಿನೇ ಕೇಳ್ತಾನಮ್ಮ, ಎದ್ಲಿಲ್ಲ ಅಂದ್ರೆ ಸೊಳೆ ಮಗ ಏನ ಎಬ್ಸ್ಕೊಂಡು ಹೋಗಪ್ಪ, ಏನ ಎದ್ದಿಲ್ಲ ನೋಡು ಅಂತಾಳ ಆಕಿ. ಅಗ್ದಿ ಕಾಮನ್ ರೀ ಇದು. ಏನೋ ನಮ್ ಆದ್ರೆ ಅವನ ಜೊತೆ ವಾದ ಮಾಡಬಾರ್ದು ಅಂತ ತೀರ್ಮಾನಕ್ಕೆ ಬಂದೆ ನಾನು. ಯಾಕಂದ್ರೆ ಅವ ಅದೊಂದೇ ಪಟ್ಟಿಡ್ದಾನ, ಅನಬಾರ್ದಾಗಿತ್ತು ಅನಬಾರ್ದಾಗಿತ್ತು ಅನಬಾರ್ದಾಗಿತ್ತು. ಕೈ ಮುಗಿದ್ಬಿಟ್ಟೆ, ತಾತ ಅನಬಾರ್ದಾಗಿತ್ತಪ್ಪ, ನನ್ನ ಕೈ ಬಿಡು ಅಂದು ತಪ್ಪಾಗ್ಯದ ಅಂತೇಳಿ ನುಣುಚಿಕೊಂಡೆ. ಅವ it is horrible it is horrible ಅಂತ ಹೋಗಿಬಿಟ್ಟ. ಸುತ್ತ ನಿಂತಿದ್ರಲ್ಲಿ ಜನ ಹತ್ರ ಬಂದ್ರು. ಅವ್ರು ಬಂದು ನನ್ನೊಮ್ಮೆ ಅವನೊಮ್ಮೆ ನೋಡಕತ್ತಿದ್ರು. ಅಲ್ರಿ ಸರ್, ನೀವೆಷ್ಟು ಚಲೋ ಮಾತಾಡಿರಿ, ಇವ್ನು ಹೆಂಗ್ ಮಾತಾಡಕತ್ತೇನಲ್ರಿ? ಸೊಳೆ ಮಗ ಅನ್ಬಾರ್ದನ್ರಿ ಸರ್, ಭಾರಿ ಸೊಳೆ ಮಗ ಬಿಡ್ರಿ ಇವ. ನೀವು ಸೊಳೆ ಮಗ ಅಂದ್ರೆ ಈ ಸೊಳೆ ಮಗ ಏನಾತ್ರಿ? ಅಗ್ದಿ ಕಾಮನ್. ನಾ ಹೇಳಿದೆ, ಯಾರಿಗೋ ಅಂದ್ರ ಅವ ಇದು ಹೊಡ್ಕೊಂಡನಪ್ಪ, ಇನ್ನು ಅವಾಗ ಅಂದ್ರೆ ಸತ್ತು ಹೋಗನವ ಸುಮ್ಮನೆ ಅಂತ ಹೇಳಿದ್ನು. ನಮ್ಮ ಕಡೆ ಬಹಳ ಚಲೋ ಮಾತಾಡಿದ್ರ ಈ ಶಬ್ದವನ್ನ ಬಳಸ್ತಾರೆ. ಹಿರಣ್ಯವ್ರಿಗೆ ಅನುಭವ ಆಗಿರ್ಬೋದು, ಕಾಮನ್ ನಮ್ಮ ಕಡೆ. ಅದಕ್ಕೊಬ್ಬ ಕವಿ ಹೇಳ್ತಾನ, ಒಂದು ಭಾಷೆಯ ಪ್ರೌಢಿಮೆಯನ್ನು ನಾವು ಗಮನಿಸಬೇಕಾದ್ರೆ ಬರೀ ಅಲ್ಲಿನ ಮಂತ್ರಗಳನ್ನ ಮಾತ್ರ ಅಧ್ಯಯನ ಮಾಡಬಾರ್ದು, ಅಲ್ಲಿನ ಜನರ ಬೈಗಳನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು ನಾವು. ಬೈಗಳಲ್ಲಿ ಅನೇಕ ಸಾರಿ ಹಾಸ್ಯ ಇರ್ತದೆ. ಕೃಷ್ಣೇಗೌಡ ಹೇಳಿದ್ರೆ jaanapada ಸಾಹಿತ್ಯದಲ್ಲಿ ಈ ಓದು ಬರಹ ಬರಲಾರ್ದಂತ ವ್ಯಕ್ತಿಗಳು ಹೇಗಿರ್ತಾರೆ. ನಾವು ಸೋಕಾಲ್ಡ್ ಎಜುಕೇಟೆಡ್ ಕ್ಲಾಸ್ ಪೀಪಲ್ ಅಂತ ಏನು ಕರೆಸ್ಕೊಳ್ತೀವಿ, ನಾವು ಮಾತಾಡಂಗಿಲ್ರಿ. ಎಲ್ಲಿ ಏನು ಮಾತಾಡಬೇಕು, ಗಂಭೀರವಾಗಿ ಮಾತಾಡ್ಬೇಕು, ಅಲ್ಲಿ ಅದೇ ವಿಷಯ ಹೇಳಬೇಕು ಅಂತ. ಇದಕ್ಕೆ ನಾ ಬಹಳ ಚಂದ ಕಥೆಯನ್ನ ಅನೇಕ ಸಾರಿ ಹೇಳಿದ್ದೀನಿ. ಒಬ್ಬ ಗಾಣಿಗ ಇದ್ದ, ಎತ್ತಿಗೆ ಗಾಣವನ್ನ ಕಟ್ಟಿ ಎಣ್ಣೆಯನ್ನ ತೆಗಿತಾ ಇದ್ದ. ಅವ ಎಣ್ಣೆ ತೆಗೆಯೋ ಮುಂದೆ ಎತ್ತನ್ನ ತಿರುಗೋದಕ್ಕೆ ಬಿಟ್ಟು ತಾವ ಒಳಗೆ ಹೋಗಿ ಕುಂತು ಬಿಡ್ತಿದ್ದ. ಒಬ್ಬ ತರ್ಕ ಪಂಡಿತ ಊರಿನಲ್ಲಿ ಎಣ್ಣೆ ತಗೊಳೋದಕ್ಕೆ ಗಾಣಿಗನ ಮನೆಗೆ ಬರ್ತಾನೆ, ನೋಡ್ತಾನೆ ಎತ್ತು ತನ್ನಷ್ಟಕ್ಕೆ ತಾನೇ ತಿರುಗ್ತಾ ಇದೆ, ಎಣ್ಣೆ ಡಬ್ಬಿಯಲ್ಲಿ ಕಲೆಕ್ಟ್ ಆಗ್ತಾ ಇದೆ, ಯಾರೂ ಇಲ್ಲ ಎತ್ತಿನ ಮೇಲೆ, ಎತ್ತಿನ ಹಿಂದೆ. ಆಶ್ಚರ್ಯ ಆತ, ಏನಿದೆ? ಒಳಗಿರೋ ರೈತರನ್ನ ಕರೆದ, ಬಾಯಿಲೆ ನನಗೊಂದು ಅರ್ಧ ಕೆಜಿ ಎಣ್ಣೆ ಕೊಡು. ತಗೊಂಡ. ಅಲ್ಪ ನೀ ಒಳಗ ಆರಾಮ್ ಮಕ್ಕೊಂಡಿದಿ, ಇಲ್ಲಿ ಎತ್ತು ತನ್ನಷ್ಟಕ್ಕೆ ತಾನ ತಿರುಗುತ್ತ, ತನ್ನಷ್ಟಕ್ಕೆ ತಾನ ತಿರುಗುತ್ತೆ ಅಂತ ನಿನ್ಗೆ ಹೆಂಗ್ ಗೊತ್ತಾಗತ್ತ? ಇದು ಸುಮ್ಮನೆ ನಿಂತ್ರೆ ಏನ್ ಮಾಡವ್ ನೀನು?
ಸರ್ ಅದು ನಿಂತ್ರೆ ನನಗೆ ಗೊತ್ತಾಗತ್ರಿ, ಒಳಗ ಗೊತ್ತಾಗತ್ತ. ಹೆಂಗ್ಲೇ ಅಂದವ ತರ್ಕ ಪಂಡಿತ. ಅದ್ರ ಕೊಳ್ಳಾಗ ನೋಡ್ರಿ ನೀವು ಒಂದು ಗಂಟೆ ಕಟ್ಟೀನಿ, ಅದು ತಿರುಗೋ ಮುಂದೆ ಡನ್ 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 ಅಂತ ಗಂಟೆ ಶಬ್ದ ಆಗುತ್ತ. ಅದು ತಿರ್ಗಾಕತ್ತೈತೆ ಅಂತ ತಿಳ್ಕೊಂತೀನಿ, ನಿಂತಿಲ್ಲ, ಗಂಟೆ ಶಬ್ದ ಕೇಳಿಸ್ಲಿಲ್ಲ, ಬಂದು ಹೊಡಿತೀನಿ ಮತ್ತೆ ತಿರುಗತ್ತ. Simple logic. ತರ್ಕ ಪಂಡಿತ ಇಷ್ಟು ಜಲ್ದಿ ಸೋಲು ಒಪ್ಪಿಕೊಳ್ಳಿಲ್ರಿ. ಹೌದಪ್ಪ, ಅದು ನಿಂತಲ್ಲೇ ಗೋಣ ಹಾಕಿದ್ರಿ ಏನ್ ಮಾಡವ್ ನೀನು? ಅವಾಗ ಗಾಣಿಗೆ ಕೈ ಮುಗಿದು ಹೇಳ್ತಾನೆ, ಪಂಡಿತರ ಅದು ಎತ್ತು, ನಿಮ್ಮಷ್ಟು ತರ್ಕ ಓದಿಲ್ಲ ಅದು.